Darshan ಪತ್ನಿ ವಿಜಯಲಕ್ಷ್ಮಿ ಶಪಥವನ್ನು ಮಾಡಿಬಿಟ್ಟಿದ್ದಾರೆ. ಯಾರ್ಯಾರು ಅಶ್ಲೀಲವಾಗಿ ಕಾಮೆಂಟ್ ಮಾಡಿದ್ರೋ ಅವರು ನಮಗೇನೂ ಆಗಲ್ಲ, ನಡೆದು ಹೋಗಿಬಿಡುತ್ತೆ, ನಮ್ಮ ಕಾಮೆಂಟ್ಗಳನ್ನು ಯಾರು ನೋಡ್ತಾರೆ, ಯಾರು ಕೇರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರೆ you are absolutely wrong. ನಿಮ್ಮ ಮೇಲೆ ಪೊಲೀಸರ ಕಣ್ಣು ಇದೆ. ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆದರೂ ಕೂಡ ಯಾವುದೇ ಥರದ ಆ್ಯಕ್ಷನ್ಸ್ಗಳನ್ನು ಪೊಲೀಸರು ತೆಗೆದುಕೊಳ್ಳದೇ ಇರುವಂಥದ್ದು ಈಗ ವಿಜಯಲಕ್ಷ್ಮಿ ಅವರಿಗೆ ಒಂದು ನೋವು ಉಂಟು ಮಾಡಿದೆ. ನಮ್ಮ ದೇಶದ ಕಾನೂನು ಎಲ್ಲರಿಗೂ ಕೂಡ ಒಂದೇ ಅಂತ ನಾನು ಭಾವಿಸ್ತೇನೆ. ಆದರೆ ಈ ರೀತಿ ಆಗುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆದರೂ ಕೂಡ ಅದಕ್ಕೆ ಆ್ಯಕ್ಷನ್ ತೆಗೆದುಕೊಂಡಿಲ್ಲ, ಅದರ ಬಗ್ಗೆ ಚರ್ಚೆ ಆಗಿಲ್ಲ, ಅದರ ಬಗ್ಗೆ ಏನೂ ರಿಪ್ಲೈಗಳು ಕೂಡ ಬಂದಿಲ್ಲ, ಏನಾಗ್ತಾ ಇದೆ ಅನ್ನುವಂತಹ ಫಾಲೋಅಪ್ ಕೂಡ ಇಲ್ಲ. ನನ್ನ ಬದಲಾಗಿ ಬೇರೆ ಹೆಣ್ಣುಮಗಳು ನಾನು ಕೊಟ್ಟಂತಹ ಕಂಪ್ಲೇಂಟನ್ನೇ ಕೊಟ್ಟಿದ್ದಾಗ ಆಕೆಯ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ, ಅಲ್ಲಿ ಆ್ಯಕ್ಷನ್ ತಗೊಂಡಿದ್ದಾರೆ. ನನ್ನ ಕೇಸಲ್ಲಿ ಮಾತ್ರ ಆ್ಯಕ್ಷನ್ ತಗೊಳ್ತಾ ಇಲ್ಲ. ನಮಸ್ಕಾರ, Rebel TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಶಪಥವನ್ನು ಮಾಡಿಬಿಟ್ಟಿದ್ದಾರೆ. ಏನು ಶಪಥ ಅಂತೀರಾ? ಯಾರು ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿಗೆ ಸಂಬಂಧಪಟ್ಟಂಗೆ, ದರ್ಶನ್ಗೆ ಸಂಬಂಧಪಟ್ಟಂಗೆ ಮತ್ತು ಅವರಿಬ್ಬರ ಪುತ್ರ ವಿನೀಶ್ಗೆ ಸಂಬಂಧಪಟ್ಟಂಗೆ ಬ್ಯಾಡ್ ಕಾಮೆಂಟ್ಸ್ಗಳನ್ನು ಮಾಡಿದ್ರೋ ಅವರನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನುವಂತಹ ಶಪಥಕ್ಕೆ ವಿಜಯಲಕ್ಷ್ಮಿ ಈಗ ಕೈ ಹಾಕಿಬಿಟ್ಟಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನು ಅಂತೀರಾ? ಇತ್ತೀಚೆಗಷ್ಟೇ ಒಂದು ವಾರ್ ನಡೀತಲ್ಲ, ಫ್ಯಾನ್ಸ್ ವಾರ್, ಆಯಿತಾ? ಆ ಫ್ಯಾನ್ ವಾರಲ್ಲಿ ವಿಜಯಲಕ್ಷ್ಮಿ ಅವರ ವಿರುದ್ಧ ಮತ್ತು ದರ್ಶನ್ ವಿರುದ್ಧ, ದರ್ಶನ್ ವಿಜಯಲಕ್ಷ್ಮಿ ಅವರ ಸುಪುತ್ರ ವಿನೀಶ್ ವಿರುದ್ಧ ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ಅಶ್ಲೀಲವಾದಂತಹ ಕಾಮೆಂಟ್ಗಳನ್ನು ಕೆಲ ವ್ಯಕ್ತಿಗಳು ಮಾಡಿದರು. ಯಾರ್ಯಾರು ಅಶ್ಲೀಲವಾಗಿ ಕಾಮೆಂಟ್ ಮಾಡಿದ್ರೋ ಅವರು ನಮಗೇನೂ ಆಗಲ್ಲ, ನಡೆದು ಹೋಗಿಬಿಡುತ್ತೆ, ನಮ್ಮ ಕಾಮೆಂಟ್ಗಳನ್ನು ಯಾರು ನೋಡ್ತಾರೆ, ಯಾರು ಕೇರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರೆ you are absolutely wrong. ನಿಮ್ಮ ಮೇಲೆ ಪೊಲೀಸರ ಕಣ್ಣು ಇದೆ. ಆದ್ದರಿಂದ ಕಾಮೆಂಟ್ ಮಾಡುವವರು ಅಪ್ಕಮಿಂಗ್ ಡೇಸಲ್ಲಿ ಈ ಥರದ ಅಶ್ಲೀಲವಾಗಿ ಕಾಮೆಂಟ್ ಮಾಡುವವರು ಸ್ವಲ್ಪ ಬಿ ಕೇರ್ಫುಲ್ ಆಗಿರಿ. ಬಟ್ ಈಗ ನಡೆದ ಘಟನೆ ಏನು ಅಂತಂದರೆ, ಯಾರ್ಯಾರು ಕಾಮೆಂಟ್ ಮಾಡಿದ್ರಲ್ಲ ಅವರಿಗೆಲ್ಲ ತಕ್ಕ ಶಾಸ್ತಿ ಕಲಿಸಬೇಕು, ಅವರಿಗೆ ಬುದ್ಧಿ ಕಲಿಸಬೇಕು, ಅವರಿಗೆ ಶಿಕ್ಷೆ ಆಗಬೇಕು, ಇನ್ನು ಮುಂದೆ ಅವರು ಹಂಗೆ ಮಾಡಬಾರ್ದು ಅಂತ ಹೇಳಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ನೇರವಾಗಿ ಕಮಿಷನರಿಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಒಂದು ಸ್ವಲ್ಪ ದಿನಗಳ ಹಿಂದೆ ಈ ಪ್ರೋಸೆಸ್ ನಡೆದಿತ್ತು. ಆದರೆ ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆದರೂ ಕೂಡ ಯಾವುದೇ ಥರದ ಆ್ಯಕ್ಷನ್ಸ್ಗಳನ್ನು ಪೊಲೀಸರು ತೆಗೆದುಕೊಳ್ಳದೇ ಇರುವಂಥದ್ದು ಈಗ ವಿಜಯಲಕ್ಷ್ಮಿ ಅವರಿಗೆ ಒಂದು ನೋವು ಉಂಟು ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಟಾಗ್ರಾಮ್ನಲ್ಲಿ ಇಷ್ಟುದ್ದ ಮಾಳುದ್ದ ಒಂದು ಪೋಸ್ಟನ್ನು ಹಾಕೊಂಡಿದ್ದಾರೆ ವಿಜಯಲಕ್ಷ್ಮಿ ಅವರು. ನಮ್ಮ ದೇಶದ ಕಾನೂನು ಎಲ್ಲರಿಗೂ ಕೂಡ ಒಂದೇ ಅಂತ ನಾನು ಭಾವಿಸ್ತೇನೆ. ಆದರೆ ಈ ರೀತಿ ಆಗುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆದರೂ ಕೂಡ ಅದಕ್ಕೆ ಆ್ಯಕ್ಷನ್ ತೆಗೆದುಕೊಂಡಿಲ್ಲ, ಅದರ ಬಗ್ಗೆ ಚರ್ಚೆ ಆಗಿಲ್ಲ, ಅದರ ಬಗ್ಗೆ ಏನೂ ರಿಪ್ಲೈಗಳು ಕೂಡ ಬಂದಿಲ್ಲ, ಏನಾಗ್ತಾ ಇದೆ ಅನ್ನುವಂತಹ ಫಾಲೋಅಪ್ ಕೂಡ ಇಲ್ಲ. ಅದೇ ನನ್ನ ಬದಲಾಗಿ ಬೇರೆ ಹೆಣ್ಣುಮಗಳು ನಾನು ಕೊಟ್ಟಂತಹ ಕಂಪ್ಲೇಂಟನ್ನೇ ಕೊಟ್ಟಿದ್ದಾಗ ಆಕೆಯ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ, ಅಲ್ಲಿ ಆ್ಯಕ್ಷನ್ ತಗೊಂಡಿದ್ದಾರೆ. ನನ್ನ ಕೇಸಲ್ಲಿ ಮಾತ್ರ ಆ್ಯಕ್ಷನ್ ತಗೊಳ್ತಾ ಇಲ್ಲ. ನಮ್ಮ ವಕೀಲರು ಫಾಲೋ ಅಪ್ ಮಾಡ್ತಿದ್ದಾರೆ, ಆದರೂ ಏನೂ ಇದರಲ್ಲಿ ಬೆಳವಣಿಗೆಗಳು ಕಂಡು ಬರ್ತಾ ಇಲ್ಲ. ಅದು ಯಾಕೆ ಅಧಿಕಾರಿಗಳು ಹಿಂಗೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನನಗೆ. ಏನು ಪರ್ಪಸ್ಫುಲಿ ಏನಾದರೂ ಮಾಡ್ತಾ ಇದ್ದಾರಾ ಅಥವಾ ಅವ್ರ ಮೇಲೆ ಏನಾದರೂ ಒತ್ತಡಗಳಿದೆನಾ? ಯಾಕೆ ನನ್ನ ಮೇಲೆ, ನನ್ನ ಮಗನ ಮೇಲೆ, ನನ್ನ ಗಂಡನ ಮೇಲೆ ಅಶ್ಲೀಲವಾದಂತಹ ಪದಗಳನ್ನು ಬಳಸಿ ಕಾಮೆಂಟ್ ಮಾಡುವವರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಕಂಪ್ಲೇಂಟ್ ಕೊಟ್ಟಾಗ ಶಿಕ್ಷೆ ಆಗಬೇಕು, ಪೊಲೀಸರು ಅದ್ರ ಕಡೆ ನಿಗಾ ವಹಿಸಬೇಕು. ಅದು ಬಿಟ್ಟು ಏನು ಇವತ್ತಿನ ತನಕ ಡೆವಲಪ್ಮೆಂಟೇ ಇಲ್ಲ, ಅದರ ಬಗ್ಗೆ ಏನೂ ಚರ್ಚೆ ಇಲ್ಲ. ಬೇರೆ ಯಾರೋ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ನೋಡ್ತಾರೆ, ವಿಚಾರಣೆ ಮಾಡ್ತಾರೆ, ಅದರ ಬಗ್ಗೆ ಡೆವಲಪ್ಮೆಂಟ್ಸ್ಗಳಿದೆ. ಆದರೆ ನಾನು ಕೊಟ್ಟರೆ ಯಾಕೆ ನೋಡಲ್ಲ ಅನ್ನುವಂತಹ ಅಳಿಲನ್ನು ವಿಜಯಲಕ್ಷ್ಮಿ ಈಗ ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದು ಹಾಕುವ ಮೂಲಕ, ಅಂದರೆ ಸ್ಟೋರಿ ಹಾಕುವ ಮೂಲಕ ತೋಡ್ಕೊಂಡಿದ್ದಾರೆ. ಆ ಸ್ಟೋರಿಯನ್ನು ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರಿಗೆ ಮತ್ತು ಬೆಂಗಳೂರಿನ ಸಿಟಿ ಕಮಿಷನರಿಗೆ ಟ್ಯಾಗ್ ಕೂಡ ಮಾಡಿದ್ದಾರೆ. ಇದರ ಜೊತೆಗೆ ವಿಜಯಲಕ್ಷ್ಮಿಯವರು ತಮ್ಮ ವಕೀಲರನ್ನು ಕರೆದುಕೊಂಡು ನೇರವಾಗಿ ಕಮಿಷನರ್ ಆಫೀಸಿಗೆ ಹೋಗಿ, ಏನಿದು ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ, ಯಾಕೆ ಅದನ್ನು ನೀವು ಪರಿಶೀಲನೆ ಮಾಡಿಲ್ಲ, ಅದರ ಬಗ್ಗೆ ಯಾಕೆ ಇನ್ನೂ ಚಕಾರ ಎತ್ತಿಲ್ಲ ಅಂತ ಪ್ರಶ್ನೆ ಮಾಡಿದರು. ಅದರ ಬಗ್ಗೆ ಅಪ್ಡೇಟ್ಗಳನ್ನು ತೆಗೆದುಕೊಳ್ಳುವಂತಹ ಕೆಲಸ ಇವತ್ತಾಯಿತು. ಕಮಿಷನರ್ ಆಫೀಸಿಗೆ ಹೋಗಿ ಬಂದಿದ್ದಾರೆ. ಆದರೆ ಒಟ್ಟಾರೆಯಾಗಿ ಕಮಿಷನರ್ ಆಫೀಸಲ್ಲಿ ಏನು ಮಾತುಕತೆ ಆಯಿತು, ಏನಾಗುತ್ತೆ ಮುಂದೆ, ಈ ಥರ ಕಮೆಂಟ್ ಮಾಡಿದವರಿಗೆ ಏನು ಶಿಕ್ಷೆ ಆಗುತ್ತೆ ಅನ್ನೋದನ್ನು ಒಂದು ಪಕ್ಕಕ್ಕೆ ಇಟ್ಬಿಡೋಣ. ಆದರೆ ಇಲ್ಲಿಯವರೆಗೂ ಯಾರ್ಯಾರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಅನ್ಕೊಂಡಿದ್ದೆ, ಅಥವಾ ಯಾರ್ಯಾರು ಅಶ್ಲೀಲ ಪದಗಳಿಂದ ಕಾಮೆಂಟ್ಗಳನ್ನು ಮಾಡಿದ್ರು, ಇಲ್ಲ ಸಲ್ಲದ ಮಾತುಗಳನ್ನು ಆಡಿದ್ರು, ಅವರಿಗೆ ಇವತ್ತಿನ ತನಕ ಏನೂ ಶಿಕ್ಷೆ ಆಗದೇ ಇರೋದು, ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳದೇ ಇರತಕ್ಕಂಥದ್ದು, ಈ ಕೇಸನ್ನು ಮೂವ್ ಮಾಡದೇ ಇರತಕ್ಕಂಥದ್ದು ಬಹಳ ದೊಡ್ಡ ಆಶ್ಚರ್ಯ ಉಂಟು ಮಾಡಿದೆ ಅನ್ನುವಂತಹ ವಿಚಾರವನ್ನು ವಿಜಯಲಕ್ಷ್ಮಿಯವರು ವ್ಯಕ್ತಪಡಿಸಿದರು. ಅದಕ್ಕೆ ನಾನಿವತ್ತು ಪರ್ಸ್ನಲ್ ಆಗಿ ವೈಯಕ್ತಿಕವಾಗಿ ನನ್ನ ವಕೀಲರನ್ನು ಕರೆದುಕೊಂಡು ಈ ಕೇಸಿಗೆ ಸಂಬಂಧಪಟ್ಟಂತೆ ಏನೇನು ಡೆವಲಪ್ಮೆಂಟ್ಸ್ಗಳಾಗಬೇಕು, ಏನೇನು ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ನಾನು ಮುನ್ನುಗ್ತೀನಿ. ಆದರೆ ಒಂದಂತೂ ಖಚಿತ, ಒಂದಂತೂ ನಾನು ನಿರ್ಧಾರ ಮಾಡ್ಕೊಂಡು ಬಿಟ್ಟಿದ್ದೀನಿ, ಒಂದು ಶಪಥ ತೆಗೆದುಕೊಂಡು ಬಿಟ್ಟಿದ್ದೀನಿ, ಯಾವನು ಏನೇನು ಕೆಟ್ಟ ಕಮೆಂಟ್ಗಳನ್ನು ಮಾಡಿದಿರಿ ಇದನ್ನು ದೇವರಾಣೆ ಬಿಡಲ್ಲ ಅಂತ ವಿಜಯಲಕ್ಷ್ಮಿ ಅವರು ಈಗ ಶಪಥ ಮಾಡಿದ್ದಾರೆ. ಹಠ ಹಿಡಿದು ಕೂತು ಬಿಟ್ಟಿದ್ದಾರೆ. ಯಾರೇ ಆಗಿರಲಿ, ಯಾರ್ಯಾರು ಕೆಟ್ಟ ಕಾಮೆಂಟ್ಗಳನ್ನು ಮಾಡ್ತಾರೋ ಅವರನ್ನು ನಾನು ಬಿಡಲ್ಲ. ಕಾನೂನಾತ್ಮಕವಾಗಿ ಅವ್ರನ್ನ ಹೆಂಗೆ ಸದೆ ಬಡಿಬೇಕು ಹಂಗೆ ಸದೆ ಬಡಿತೀನಿ. ಕಾನೂನಲ್ಲಿ ನನಗೆ ಬಹಳ ವಿಶೇಷವಾದಂತಹ ವಿಶ್ವಾಸವಿದೆ, ಗೌರವವಿದೆ, ಅಭಿಮಾನವಿದೆ, ಒಳ್ಳೆ ಭಾವನೆ ಇದೆ. ಅದು ಎಲ್ರಿಗೂ ಒಂದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಯಾವತ್ತಿಗೂ ಸುಳ್ಳಾಗಲ್ಲ ಅನ್ನುವುದನ್ನು ಕೂಡ ಭಾವಿಸ್ತೀನಿ ಅನ್ನುವಂಥ ಒಂದಿಷ್ಟು ಮಾತುಗಳನ್ನು ವಿಜಯಲಕ್ಷ್ಮಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕ್ಕೊಂಡಿದ್ದಾರೆ. ಆದ್ದರಿಂದ ಕೆಟ್ಟ ಕಾಮೆಂಟ್ ಮಾಡಿದವರು ನಿಮ್ಮ ತಪ್ಪು ಒಪ್ಕೊಂಬಿಡಿ, ಅಥವಾ ನಿಮ್ಮ ಕಾಮೆಂಟ್ಸ್ಗಳು ಸ್ಟಿಲ್ ಇನ್ನೂ ಹಾಗೆ ಇದ್ದರೆ ಪ್ಲೀಸ್ ಅದನ್ನು ಹೋಗಿ ಡಿಲೀಟ್ ಮಾಡಿ. ಮುಂಬರುವಂತಹ ದಿನಗಳಲ್ಲಿ ಯಾರ ಮೇಲಾದರೂ ಅಷ್ಟೇ, ಅದು not only for Vijayalakshmi, ಯಾರ ಮೇಲೆ ಆಗಲಿ ಅಂತಹ ಅಶ್ಲೀಲ ಪದಗಳನ್ನು ಬಳಸಿ ಕಾಮೆಂಟ್ಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಮಾಡಿದರೆ ಒಳಗೆ ಹಾಕ್ಕೊಂಡು ನಿಮ್ಮನ್ನು ರುಬ್ಬುತ್ತಾರೆ, ಆಯಿತಾ? ದಯವಿಟ್ಟು ರುಬ್ಬಿಸ್ಕೊಳ್ಬೇಡಿ. ಸುಮ್ಮನೆ ಕೋರ್ಟು, ಕೇಸು, ಕಚೇರಿ, ಅಯ್ಯೋ ಬಿಡು ಗುರು, ನಾನು ಕರ್ನಾಟಕದ ಯಾವುದೋ ಒಂದು ಮೂಲೆಯಲ್ಲಿ ಕೂತಿದ್ದೀನಿ, ಬೆಂಗಳೂರಲ್ಲಿರೋ ಯಾರೋ ಸೂಪರ್ ಸ್ಟಾರ್ ಹೆಂಡತಿ ಬಗ್ಗೆ ಮಾತಾಡ್ತೀನಿ, ಮಕ್ಕಳ ಬಗ್ಗೆ ಮಾತಾಡ್ತೀನಿ, ಆ ಸ್ಟಾರ್ ಬಗ್ಗೆ ಮಾತಾಡ್ತೀನಿ, ಅವನಿಗೆ ಇಲ್ಲ ಸಲ್ಲದ ಅಂದ್ಬಿಡ್ತೀನಿ, ಅಂದು ದಕ್ಕಿಸ್ಕೊಂಡು ಬಿಡ್ತೀನಿ ಅಂತ ಏನಾದರೂ ಅಂದ್ಕೊಂಡಿದ್ರೆ ನಿಮ್ಮ ಭ್ರಮೆ, ನಿಮ್ಮ ಭ್ರಮೆ.
ಅದರಿಂದ ಹಾಗೆಲ್ಲ ಅಂದ್ಕೊಳ್ಬೇಡಿ. ಯಾವಾಗ ಬಂದು ಯಾವ ಕಲ್ಲು ನಿಮ್ಮ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ಸುಮ್ಮನೆ ಕೋರ್ಟು ಕೇಸು ಅದು ಇದು ಅಂತ ಅಲ್ದಾಡೋಕ್ಕೆ ಹೋಗಬೇಡಿ. ನಿಮ್ಮ ಹೀರೋ ಮೇಲೆ ನಿಮಗೆ ಅಭಿಮಾನ ಇತ್ತಾ ಅದನ್ನು ವ್ಯಕ್ತಪಡಿಸಿ. ನಿಮ್ಮ ಹೀರೋ ಬಗ್ಗೆ ಒಳ್ಳೆ ಮಾತಾಡಿ. ನಿಮ್ಮ ಹೀರೋ ಮಾಡಿರುವಂತಹ ಒಳ್ಳೆ ಸಿನಿಮಾಗಳ ಬಗ್ಗೆ, ಅವರ ಆ್ಯಕ್ಟಿಂಗ್ ಬಗ್ಗೆ, ಹಾಡು, ಡ್ಯಾನ್ಸು, ಕಾಮಿಡಿ, ಆಯಿತಾ, ಅವ್ರ ಟೈಮಿಂಗು, ಅವ್ರ ಸ್ಪಾಂಟೇನಿಯಸ್ಸು, ಅವ್ರ ಬ್ಯೂಟಿ, ಅವ್ರ ಲುಕ್, ಅದ್ರ ಬಗ್ಗೆ ಬೇಜಾನ್ ಪಾಸಿಟಿವ್ ವಿಚಾರಗಳಿದೆ, ಅದ್ರ ಬಗ್ಗೆ ಮಾತಾಡಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ಹೀರೋನ ಹೊಗಳೋದು ಬಿಟ್ಟು ನೀವು ಎದುರಿದ್ದ ಹೀರೋನ ತೆಗಳೋದು, ಅವ್ನ ಫ್ಯಾಮಿಲಿನ ತೆಗಳೋದು, ಅವ್ನ ಹೆಂಡ್ತಿಗೆ ಬೈಯೋದು, ಅವ್ನ ಮಕ್ಳಿಗೆ ಬೈಯೋದು, ಅವ್ನ ಮಗಳಿಗೆ ಬೈಯೋದು, ಅವ್ನ ಮಗಳು ಬಾಡಿ ಶೇಮಿಂಗ್ ಮಾಡೋದು, ಈ ತರಹದ ನಾನ್ಸೆನ್ಸ್ ಕೆಲಸಗಳನ್ನು, ಕೆಲಸಕ್ಕೆ ಬಾರದ ಕೆಲಸಗಳನ್ನು ಮಾಡಬೇಡಿ. ಮಾಡಿದರೆ ಮಾತ್ರ ಪೊಲೀಸರ ಕೈಯಲ್ಲಿ ಬುಕ್ ಆಗೋದು ಗ್ಯಾರಂಟಿ. ವಿಜಯಲಕ್ಷ್ಮಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸುಮಾರು ಸ್ಕ್ರೀನ್ ಶಾಟ್ಸ್ಗಳನ್ನು ತೆಗೆದುಕೊಂಡು ಇಟ್ಕೊಂಡಿದ್ದಾರೆ ಈಗ, ಆಯಿತಾ. ಯಾರ್ಯಾರು ಕಾಮೆಂಟ್ಗಳನ್ನು ಮಾಡಿದ್ದೀರಿ, ಕೆಟ್ಟ ಕೆಟ್ಟ ಕಾಮೆಂಟ್ಸ್ಗಳನ್ನು ಯಾರ್ಯಾರು ಮಾಡಿದ್ದೀರಿ, ಅವ್ರದ್ದೆಲ್ಲ ಸ್ಕ್ರೀನ್ಶಾಟ್ ಈಗ ವಿಜಯಲಕ್ಷ್ಮಿ ಅಕ್ಕನ ಕೈಯಲ್ಲಿದೆ. ಅಕ್ಕ ಅಂತೂ ಈ ನನ್ನ ಮಕ್ಕಳನ್ನ ಬಿಡಲ್ಲ ಅಂತ ಶಪಥ ಮಾಡಿದ್ದಾರೆ. ನೋಡೋಣ ನಿಮ್ಮನ್ನು ಯಾರು ಕಾಪಾಡ್ತಾರೋ, ಏನು ಕತೆನೋ, ಕಾನೂನು ಹೆಂಗೆ ಕ್ರಮ ತೆಗೆದುಕೊಳ್ಳುತ್ತೆ ಈ ಥರದ ಅಶ್ಲೀಲ ಕಾಮೆಂಟ್ ಮಾಡಿದವರ ಮೇಲೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಪರ್ಸ್ನಲಿ ನಾನು ಆಗಲೇ ಹೇಳಿದಾಗೆ ಹೋಗಿ ಕಮಿಷನರನ್ನು ಭೇಟಿಯಾಗಿ ಬಂದಿದ್ದಾರೆ ವಿತ್ ಹರ್ ಅಡ್ವೊಕೇಟ್. ಅವರ ಅಡ್ವೊಕೇಟಿನ ಜೊತೆಗೆ ಹೋಗಿ ಪರ್ಸ್ನಲಿ ಕಮಿಷನರನ್ನು ಭೇಟಿಯಾಗಿ ಬಂದಿದ್ದಾರೆ. ಕಮಿಷನರ್ ಮುಂದೆ ಯಾವ ಕ್ರಮಗಳನ್ನು ತೆಗೆದುಕೊಳ್ತಾರೆ, ಈ ಕಂಪ್ಲೇಂಟ್ ಅದು ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ, ಏನು ಆ್ಯಕ್ಷನ್ಸ್ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV. ನಮಸ್ಕಾರ.